ಕೂಡ ಕರೆಯನ್ನು ಕೊಡ್ತಾರೆ. ಮುಂದೆ ಸುಮ್ಮನೆ ಕೂಡದೆ ಹಾನಗಲ್ ಕುಮಾರಸ್ವಾಮಿಗಳವರು ಸುಮ್ಮನೆ ಕೂಡದೆ ಒಂದು ಬಹಳ ದೊಡ್ಡ ಕೆಲಸ ಮಾಡಿರ್ತಕ್ಕಂಥದ್ದು ಏನು ಅಂತಂದ್ರೆ, ಪ್ರತಿ ಹಳ್ಳಿಗಳಲ್ಲಿನೂ ಕೂಡ ಮಠ ಆಗ್ಬೇಕು, ಪ್ರತಿ ಹಳ್ಳಿಗಳಲ್ಲಿನೂ ಕೂಡ ಒಬ್ಬ ಸ್ವಾಮಿ ಇರಬೇಕು. ಆ ಸ್ವಾಮಿಗಳು ಇದ್ರು ಅಂತಂದ್ರೆ ಈಗ ಗುಡಿಗೆ ಹೋಗ್ತೀವಿ, ಗುಂಡಾರಗಳಿಗೆ ಹೋಗ್ತೀವಿ, ಮಸೀದಿಗಳಿಗೆ ಹೋಗ್ತೀವಿ, ಮಂದಿರಗಳಿಗೆ ಹೋಗ್ತೀವಿ. ಅಲ್ಲಿ ಹೋದ್ರೆ ಭಕ್ತಿಯಿಂದ ನಾವು ಪ್ರಾರ್ಥನೆಯನ್ನು ಮಾಡಿದ್ರೆ ನಮಗೆ ಯಾವಾಗೋ ಆಶೀರ್ವಾದ ಮಾಡ್ತಾನೆ. ಆದ್ರೆ ಆ ಅಲ್ಲಿ ಕಲ್ಲು ಕಂಬವನ್ನು ಪೂಜಿಸ್ತಕ್ಕಂಥ ಭಕ್ತರಿಗೆ ಮಾತನಾಡುವ ಭ ಸ್ವಾಮಿಯನ್ನ ಕೊಡಬೇಕು, ದೇವರನ್ನ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಹಾನಗಲ್ ಕುಮಾರ ಮಹಾಸ್ವಾಮಿಗಳು ಬಹಳ ದೊಡ್ಡ ಕೆಲಸ ಮಾಡಿದ್ ಯಾವುದು ಅಂತಂದ್ರೆ ಅದು ಮದ್ವೀರಶೈವ ಶಿವಯೋಗ ಮಂದಿರವನ್ನು ಸ್ಥಾಪನೆ ಮಾಡಿರ್ತಕ್ಕಂಥ, ಮಾತನಾಡುವ ದೇವರನ್ನು ಸೃಷ್ಟಿ ಮಾಡಿಕೊಟ್ಟಿರ್ತಕ್ಕಂಥವ್ರು ಹಾನಗಲ್ ಕುಮಾರ ಮಹಾಸ್ವಾಮಿಗಳವರು. ಇಲ್ಲಿ ಹೋಗಿ ಹಳೆಯಾಳಕ್ಕೆ ಹೋಗಿ ಅಜ್ಜಾರನ್ ಭೇಟಿ ಆದ್ರಿ ಅಂತಂದ್ರೆ ಅವ್ರ ಮೊದಲನೇ ಮಾತು ನಿಮ್ಗೆ ಏನ್ ಕೇಳ್ತಾರೆ? ಆರಾಮದ್ರೇನ್ರಿಪ್ಪ ಕೇಳ್ತಾರಿಲ್ಲ. ಮೊದಲನೇ ಮಾತು ಕೇಳೋದೇನು? ಸಂಕಕ್ಕೆ ಹೋದ್ವಿ ಅಂದ್ರೆ ಅಜ್ಜಾರ ಕೇಳೋದೇನಂದ್ರೆ ಆರಾಮದಿರಿಲ್ರಿ, ಮನ್ಯಾಗೆಲ್ಲಾರು ಆರಾಮದಾರಿಲ್ರಿ, ಬಳಿ ಬೆಳಿ ಏನಾಗೈತಿ, ನೀವೆಲ್ಲ ಸುಖವಾಗಿ ಅದಿರಿಲ್ಲ, ಶಾಂತ ರೀತಿಯಿಂದ ಅದಿರಿಲ್ಲ ಅಂತ. ಆಮೇಲೆ ನೀವು ನೀವು ಅವಾಗ ಶುರು ಮಾಡ್ತೀರಿ, ಏನ್ ಆರಾಮ್ರಿ ಅಜ್ಜಾರ ನಮ್ದು ಏನ್ ಕೇಳ್ತೀರಿ? ಅವ್ರದ್ದು ಯಾವ್ದು ಕೇಳಂಗಿಲ್ಲ ಭಕ್ತರು. ಅಜ್ಜಾರ್ ನೀವ್ ಹೆಂಗದಿರಿ, ನೀವೇನ್ ಮಾಡಾಕತ್ತೀರಿ, ನಿಮ್ದು ಹೆಂಗೈತಿ, ವ್ಯವಸ್ಥೆ ಹೆಂಗೈತಿ, ಇಲ್ಲ ಏ ನಮ್ದು ಕಂಡಪಟ್ಟಿ ಗೋಜೈತಿ ಆಡ್ರಿ ಅಂತ ನಿಮ್ದ ಹೇಳ್ಕೊತ ಕುಂತು ಬಿಡೋದು ನೀವು. ಕಾರಣ ಏನು ಅಂತಂದ್ರೆ ಸ್ವಾಮಿಗಳವರು ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕರ್ಮಾದಿಗಳನ್ನ ಕಳೀತಕ್ಕಂಥ ಶಕ್ತಿ ಸ್ವಾಮಿಗಳವ್ರ ಕೈಯಲ್ಲಿ ಇರ್ತಕ್ಕಂಥದ್ದು. ಯಾಕಂದ್ರೆ ಅವರು ನಿರಂತರವಾಗಿರ್ತಕ್ಕಂಥದ್ದು ಲಿಂಗ ಪೂಜೆಯನ್ನ ಮಾಡ್ತಕ್ಕಂಥ ಶಕ್ತಿಯನ್ನ ಅವರು ಪಡೆದಿರ್ತಕ್ಕಂಥವ್ರು. ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ ನೀವೆಲ್ಲ, ಅಜ್ಜರ ಪಾದಕ್ಕೆ ನಮಸ್ಕಾರ ಮಾಡ್ತೀರಿ. ಯಾಕೆ ನಮಸ್ಕಾರ ಮಾಡ್ತೀರಿ? ಏನು ಪಾದ ಚಂದ ಅದ ಅಂತ ನಮಸ್ಕಾರ ಮಾಡ್ತೀರಿ ನೀವು? ಯಾಕಂದ್ರೆ ನಮ್ಮ ಹಿರಿಯರು ಬಹಳ ಬುದ್ಧಿವಂತರು. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಬ್ರಹ್ಮ ಬರೆದಿರ್ತಕ್ಕಂಥ ಹಣೆ ಬರವನ್ನ ಬದಲಾವಣೆ ಮಾಡಕ್ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಶಾಸ್ತ್ರಗಳು ಹೇಳಿದ್ರೆ, ಗುರು ಆಗಿರ್ತಕ್ಕಂಥವನು ಆ ಬ್ರಹ್ಮ ಬರೆದಿರ್ತಕ್ಕಂಥ ಲಿಪಿಯನ್ನ ಬದಲಾವಣೆಯನ್ನು ಮಾಡ್ತಕ್ಕಂಥ ಶಕ್ತಿ ಇರೋದು ಗುರುವಿನ ಪಾದದಲ್ಲಿ ಅನ್ನೋದನ್ನ ನಾವು ಅರ್ತಿರ್ತಕ್ಕಂಥವ್ರು ನಮ್ಮ ಎಲ್ಲ ಹಿರಿಯರು. ಅದರ ಪರಿಪಾಲನೆಯನ್ನು ನಾವೆಲ್ಲರೂ ಕೂಡ ಮಾಡ್ತಕ್ಕಂಥದ್ದು. ನಮಸ್ಕಾರ ಮಾಡಿದ್ರೆ ನವಕೋಟಿ ಪುಣ್ಯ ಹೋಗುತ್ತಂತೆ. ನಮಸ್ಕಾರ ಮಾಡಿದ್ರೆ ನವಕೋಟಿ ಪುಣ್ಯ ಹೋಗುತ್ತೆ. ಘಂಟಾನಾದಂ ಘನಕೋಟಿ ಪುಣ್ಯಂ, ಶಂಖಾನಾದಂ ಶತಕೋಟಿ ಪುಣ್ಯಂ, ನಮಸ್ಕಾರಂ ನವಕೋಟಿ ಪುಣ್ಯಂ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಮುಂದೂ ಹೇಳ್ತಾರೆ, ಅದು ಮತ್ತೊಂದು ದಿವಸ ಹೇಳ್ತೀನಿ ನಾನು. ಒಂದು ಸಾರಿ ನಾವು ಗುರುವಿಗೆ ನತಮಸ್ತಕನಾದ್ರೆ ನಮ್ಮ ಹಣೆ ಬರಹವನ್ನು ಕೂಡ ಬದಲಾವಣೆ ಆಗುತ್ತೆ, ಹಣೆ ಬರಹವನ್ನು ಕೂಡ ಬದಲಾವಣೆ ಆಗುತ್ತೆ. ಆದ್ರೆ ಈಗ ನಮಸ್ಕಾರ ಬದಲಿ ಆಗ್ಯಾವ, ನಮಸ್ಕಾರ ಬದಲಿ ಆಗ್ಯಾವ ಈಗ. ಹೆಂಗ್ರಿ ಹೀರೋ ಹೊಂಡದಾಗ ಹೋಗ್ತಿರ್ತೀರಿ, ಅಜ್ಜಾರ್ ಬರ್ತಾರ, ಹೆಂಗ್ ನಮಸ್ಕಾರ ಮಾಡ್ತೀರಿ ನೀವು? ನಮಸ್ಕಾರ ರೀ ಅಜ್ಜಾರ.
ಹೌದು, ಬದ್ಲಿ ಆಗ್ಯಾವ, ಎಲ್ಲ ಬದ್ಲಿ ಆಗ್ಯಾವ. ಈಗ ಗುರುವಿಗೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ಬೇಕು, ಹಣೆ ಹಚ್ಚಿ ನಮಸ್ಕಾರ ಮಾಡ್ಬೇಕು, ಪಾದಕ್ಕೆ ಹಣೆ ಹಚ್ಚಿ ನಮಸ್ಕಾರ ಮಾಡ್ಬೇಕು. ನಿನ್ನ ಹಣೆ ಬರ ಬದಲಾವಣೆ ಆಗ್ತದೆ. ಹವ್ಯಾಸ ಬದಲಿಸು ಹಣೆ ಬರ ಬದಲಾದೀತು, ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು, ದೋಣಿ ಬದಲಿಸಬೇಕಂತಿಲ್ಲ, ದಿಕ್ಕು ಬದಲಿಸಿದ್ರೆ ಸಾಕು ನೀನು ಜೀವನದ ದಡ ಸೇರುವೆ. ಗುರುವಿನ ಪಾದಕ್ಕೆ ಅರ್ಪಣೆ ಮಾಡಬೇಕು, ನಿನ್ನ ಎಲ್ಲ ಪಾಪಕರ್ಮಗಳು ಕೂಡ ನಾಶವಾಗ್ತಕ್ಕಂಥದ್ದು. ಹಾಗಂತಲೇ ಹೇಳಿ ತಿಳ್ಕೊಂಡು ನಮ್ಮ ಹಿರಿಯರು ಮಠ ಮಂದಿರಗಳನ್ನು ಕಟ್ತಕ್ಕಂಥ ಕೆಲಸ ಮಾಡಿದ್ರು. ಮಠಗಳಲ್ಲಿ ಒಬ್ಬ ಸ್ವಾಮಿಗಳಿರ್ತಾರೆ, ಆ ಸ್ವಾಮಿಗಳು ನಮ್ಮ ಎಲ್ಲ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ, ಸುಖದೊಂದಿಗೆ ನಮ್ಮ ಜೊತೆಗೆ ಇರ್ತಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಹಳ್ಳಿಗೆ ಒಂದೊಂದು ಮಠಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು. ಒಂದು ಸಲ ಮಾಡಿದ್ರೆ ಅಷ್ಟೇ ಆಯ್ತೇನೋ, ಮುಂದೆ ಮತ್ತೆ ಸ್ವಾಮಿಗಳು ಆಗ್ಬೇಕಲ್ಲ, ಅದಕ್ಕೊಂದು ಕೇಂದ್ರ ತಯಾರು ಮಾಡ್ತಾರೆ. ಅದೇ ಮದ್ವೀರಶೈವ ಶಿವಯೋಗ ಮಂದಿರ. ಮದ್ವೀರಶೈವ ಶಿವಯೋಗ ಮಂದಿರ ತಾವೆಲ್ಲರೂ ಕೂಡ ನೋಡಿದ್ರಿ ಶಿವಯೋಗ ಮಂದಿರವನ್ನು. ಅಲ್ಲಿ ಇರ್ತಕ್ಕಂಥ ವಟುಗಳು ಆರು ಏಳು ವರ್ಷಗಳಿಂದ ಹಿಡಿದು ಅರವತ್ತು ಎಪ್ಪತ್ತು ವರ್ಷದವರೆಗೂ ಕೂಡ ಸ್ವಾಮಿಗಳು ತಯಾರಾಗಿರ್ತಕ್ಕಂಥ ಕೇಂದ್ರ. ಸಾವಿರ ಸಾವಿರ ಇಪ್ಪತ್ತು ಸಾವಿರ ಗಂಟಲನೆ ಆ ಮದ್ವೀರಶೈವ ಶಿವ ಮಂದಿರದಲ್ಲಿ ಕಲ್ತಿರ್ತಕ್ಕಂಥ ತಪಸ್ವಿಗಳು, ಮಹಾತ್ಮರು, ಸತ್ಪುರುಷರು ಆಗಿರ್ತಕ್ಕಂಥವ್ರು. ಕಳೆದ ನಾವೆಲ್ಲ ಕಳ್ಕೊಂಡಿರ್ತಕ್ಕಂಥ ಬೀಳೂರಿನ ಬಹಳ ದೊಡ್ಡ ತಪಸ್ವಿಗಳು. ಬಹುಶಃ ನಾನು ಯಾವಾಗಲೂ ಕೂಡ ಅವರಿಗೆ ಕೃತಜ್ಞನಾಗಿರ್ತಕ್ಕಂಥವನು. ಆ ಸ್ವಾಮಿಯ ಹತ್ತಿರ ಯಾರಿದ್ದಾರೆ ಅವರ ತಾಯಿಯ ನೆನಪು ಕಾಣದೇ ಇರ್ತಕ್ಕಂಥದ್ದು ಯಾರ್ರೀ? ಲಿಂಗೈಕ್ಯರಾಗಿರ್ತಕ್ಕಂಥ ಬೀಳೂರಿನ ಮುರುಗೇಂದ್ರ ಮಹಾಸ್ವಾಮಿಗಳವ್ರ ಹತ್ರ ಯಾರು ಹತ್ತಿರದಿಂದ ಕಂಡಿದ್ದೀರಿ, ಯಾರು ಅವರ ಜೊತೆಗೆ ಮಾತನಾಡಿದ್ದೀರಿ, ಯಾರು ಪ್ರೀತಿಯಿಂದ ಇದ್ದೀರಿ, ಆ ಸಂದರ್ಭದಲ್ಲಿ ಅವ್ರು ನಿಮ್ಮ ಸ್ವಂತ ತಾಯಿಯ ನೆನಪು ಬರದೇ ಇರ್ತಕ್ಕಂಥದ್ದು. ಅಷ್ಟು ಮಾತೃ ಸ್ವರೂಪಿಗಳು ಲಿಂಗೈಕ್ಯ ಮುರುಗೇಂದ್ರ ಮಹಾಸ್ವಾಮಿಗಳವರು, ಮುರುಗೇಂದ್ರ ಬೀಳೂರಿನ ಮುರುಗೇಂದ್ರ ಮಹಾಸ್ವಾಮಿಗಳವರು. ಅವರು ಕೂಡ ಮದ್ವೀರಶೈವ ಶಿವ ಮಂದಿರದಲ್ಲಿ ಕಲ್ತಿರ್ತಕ್ಕಂಥವ್ರೆ. ಅಜ್ಜಾರು ಕೂಡ ಶಿವ ಮಂದಿರದಲ್ಲಿ ಕಲ್ತವ್ರೆ, ನಾವು ಕೂಡ ಶಿವ ಮಂದಿರದಲ್ಲಿ ಕಲ್ತವ್ರೆ, ಅಜ್ಜಾರು ಕೂಡ ಶಿವ ಮಂದಿರದಲ್ಲಿ ಕಲ್ತಿರ್ತಕ್ಕಂಥವ್ರು. ಕಾರಣ ಅಂತಂದ್ರೆ ಅಲ್ಲಿ ಆ ಸಂಸ್ಕಾರ ಇರ್ತದೆ, ಆ ಸಂಸ್ಕಾರ ಕೊಡ್ತಾರೆ. ಯೋಗ ಅಭ್ಯಾಸ, ಸಂಸ್ಕೃತ, ನೀವೇನು ನಿಮ್ಮ ನಿಮ್ಮ ವ್ಯವಸ್ಥೆಗಳಿದಾವೆ, ಸ್ವಾಮಿತ್ವಕ್ಕೆ ವ್ಯವಸ್ಥೆ ಬೇಕಲ್ಲ, ಅವನ್ನೆಲ್ಲವನ್ನೂ ಕೂಡ ಕೊಡ್ತಕ್ಕಂಥದ್ದು, ಅವನ್ನೆಲ್ಲವನ್ನೂ ಕೂಡ ಕೊಡ್ತಕ್ಕಂಥದ್ದು. ಮದ್ವೀರಶೈವ ಶಿವಮಂದಿರ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಹಲವಾರು ಕಡೆ ವಿಚಾರ ಮಾಡ್ತಾರೆ. ಎಲ್ಲಿ ಮಾಡೋದು ಮದ್ವೀರಶೈವ ಶಿವಮಂದಿರವನ್ನ, ಎಲ್ಲಿ ಆ ಕೇಂದ್ರವನ್ನ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಯೋಚನೆ ಮಾಡಿದಾಗ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ವಿಚಾರ ಮಾಡಿದಾಗ ಯಾರೂ ಕಾಣಲಿಲ್ಲ. ಸೀದಾ ಹೋಗಿ ಎಲ್ಲಿಗೆ ಹೋಗ್ತಾರೆ ಅಂತಂದ್ರೆ, ಇವತ್ತು ನಾವು ಏನು ಪುರಾಣವನ್ನ ಕೇಳಲಿಕ್ಕೆ ಪ್ರಾರಂಭ ಮಾಡ್ತೀವಲ್ಲ, ಅದು ಚಿತ್ತರಗಿ ಸಂಸ್ಥಾನದ ವಿಜಯ ಮಹಂತ ಶಿವಯೋಗಿಗಳವ್ರ ಹತ್ರ ಹೋಗ್ತಾರೆ. ವಿಜಯ ಮಹಂತ ಶಿವಯೋಗಿಗಳವ್ರ ಹತ್ರ ಹೋಗ್ತಾರೆ ಹಾನಗಲ್ ಕುಮಾರ ಸ್ವಾಮಿಗಳಪ್ಪ, ಸಮಾಜಕ್ಕೆ ತಯಾರು ಮಾಡ್ತಕ್ಕಂಥ, ಸಮಾಜವನ್ನು ಸುಧಾರಣೆ ಮಾಡ್ತಕ್ಕಂಥ ಸ್ವಾಮಿಗಳ ಕೇಂದ್ರವನ್ನು ತಯಾರು ಮಾಡಬೇಕು, ಅದಕ್ಕೆ ಮಾರ್ಗದರ್ಶನ ನಿಮ್ಮದೇ ಆಗ್ಬೇಕು, ಎಲ್ಲಿ ಸ್ಥಳ ಆಗ್ಬೇಕು ಅಂಥೇಳಿ ತಾವು ಸೂಚನೆ ಮಾಡಬೇಕು ಅಂಥೇಳಿ ವಿಜಯ ಮಹಾಂತ ಶಿವಗಳ ಹತ್ರ ಹಾನಗಲ್ ಅಜ್ಜಾರು ಮತ್ತು ಲಿಂಗಾಯತ ಸಮಾಜದ ವೀರಶೈವ ಲಿಂಗಾಯತ ಸಮಾಜದ ಎಲ್ಲ ಮುಖಂಡರು ಹೋಗಿ ಭಿನ್ನವಿಸ್ಕೊಳ್ತಾರೆ. ವಿಜಯ ಮಹಾಂತ ಸ್ವಾಮಿಗಳು ಬಹಳ ದೊಡ್ಡ ತಪಸ್ವಿಗಳು, ಬಹಳ ದೊಡ್ಡ ತಪಸ್ವಿಗಳು, ಅಪೂರ್ವವಾಗಿರ್ತಕ್ಕಂಥ ಬಹಳ ದೊಡ್ಡ ತಪಸ್ವಿಗಳವರು. ಅವ್ರ ಹತ್ರ ಹೋದಾಗ ಹೇಳ್ತಾರೆ, ನಾನು ಎಷ್ಟು ತಪಸ್ವಿ ಆಗಿದ್ದೇನೋ, ನನ್ನ ಮೇಲೆ ಎಷ್ಟು ನೀವು ಭಾರವನ್ನು ಹಾಕಿದ್ದೀರಿ, ಬಹಳ ದೊಡ್ಡ ಭಾರವನ್ನು ಹಾಕಿದ್ದೀರಿ. ಈ ಭಾರವನ್ನ ನಾನು ಯಾರ ಮೇಲೆ ಹಾಕ್ತೀನಿ ಅಂತಂದ್ರೆ, ನಮ್ಮ ಮಠದೊಳಗ ಒಂದು ಮಹಾಂತಮ್ಮ ಅಂಥೇಳಿ ಒಂದು ಹಸು ಇದೆ, ಆಕಳ ಇದೆ. ಆ ಆಕಳ ಎಲ್ಲಿ ಹೋಗಿ ಎಲ್ಲಿ ಹೋಗಿ ಅದು ಕೂತ್ಕೊಳ್ತದೆ ಅಲ್ಲೇನೆ ಶಿವಮಂದಿರ ಮಾಡಬೇಕು ಅಂತ ಹೇಳಿ ತಿಳ್ಕೊಂಡು ಆಜ್ಞೆ ಮಾಡ್ತಾರೆ. ಮಹಾಂತಮ್ಮನ ಜೊತೆ ಜೊತೆಗೆ ಮುಂದೆ ಹಾಕೊಂಡು ಮುಂದೆ ಹಾಕೊಂಡು ಆ ಇಲ್ಲಿ ಏನು ಚಿತ್ತರಿಗೆ ವಿಜಯ ಮಹಾಂತ ಸ್ವಾಮಿಗಳವರು, ಹಾನಗಲ ಕುಮಾರ ಮಹಾಸ್ವಾಮಿಗಳವರು, ಹಾವೇರಿಯ ಶಿವಬಸವ ಮಹಾಸ್ವಾಮಿಗಳವರು, ಇಂಥ ಹಲವಾರು ತಪಸ್ವಿಗಳು, ಹಲವಾರು ಹಿರಿಯರು, ಸಮಾಜದ ಹಿರಿಯರು ಎಲ್ಲರೂ ಕೂಡ್ಕೊಂಡು ಹೋಗ್ತಾರೆ. ಇವತ್ತೇನು ಬದಾಮಿ ಮತ್ತು ಬನಶಂಕರಿಯ ಮಧ್ಯದಲ್ಲಿ ಇರ್ತಕ್ಕಂಥ ಮಹಾಕೂಟ ಮತ್ತು ಏನು ಅಲ್ಲಿ ಆ ಬನಶಂಕರಿಯ ಮಧ್ಯದಲ್ಲಿ ಇರ್ತಕ್ಕಂಥ ಅಲ್ಲೊಂದು ಪತ್ರಿವಣ ಇತ್ತು, ಅಲ್ಲೊಂದು ಪತ್ರಿವಣ ಇತ್ತು. ಆ ಪತ್ರಿವಣದ ಹತ್ರ ಹೋಗಿ ಆ ಹಸು ಮಹಾಂತಮ್ಮ ಕೂಡ್ತದೆ, ಅಲ್ಲೇ ನಿಲ್ತದೆ, ಅಲ್ಲೇ ಒಂದಿಷ್ಟು ಕಾಲ ವಿಶ್ರಮಿಸ್ತದೆ. ಆ ವಿಶ್ರಮಿಸಿದ ಜಾಗವೇ ಇವತ್ತು ಮತ್ ವೀರಶೈವ ಶಿವಯೋಗ ಮಂದಿರ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಕಾಣ್ತಕ್ಕಂಥದ್ದು. ಇಂಥ ಬಹಳ ದೊಡ್ಡ ಸಮಾಜದ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಮಹಾ ತಪಸ್ವಿ ಅಂತಂದ್ರೆ ಅದು ವಿಜಯ ಮಹಾಂತ ಶಿವಯೋಗಿಗಳು ಅನ್ನೋದನ್ನ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ಅಂತ ಮಹಾಸ್ವಾಮಿಯ ಪುರಾಣವನ್ನ ನಾವು ತಿಂಗಳು ಒಂದು ತಿಂಗಳ ಕಾಲ ನಾವು ನೀವೆಲ್ಲರೂ ಕೂಡ ಬಹಳ ಶ್ರದ್ಧೆಯಿಂದ, ಭಕ್ತಿಯಿಂದ, ಆಸಕ್ತಿಯಿಂದ ನಾವು ನೀವೆಲ್ಲರೂ ಕೂಡ ಕೇಳೋಣ ಅಂತಕ್ಕಂಥ ಮಾತನ್ನ ಹೇಳಿ, ಈ ಪುರಾಣವನ್ನ ಬರೀತಕ್ಕಂಥವ್ರು ದ್ಯಾಂಪೂರ ಚನ್ನಕವಿಗಳು, ಬಹಳ ದೊಡ್ಡ ಆ ಬಹಳ ದೊಡ್ಡ ಏನು ಅನುಭಾವಿಗಳು ದ್ಯಾಂಪೂರ ಚನ್ನಕವಿಗಳು. ಅವ್ರ ಬಗ್ಗೆ ಮುಂದೆ ನಾಳೆ ನಾಳಿದ್ದು ನಾವೆಲ್ಲರೂ ಕೂಡ ಕವಿ ಪರಿಚಯದಲ್ಲಿ ನಾವು ನೀವೆಲ್ಲರೂ ಕೇಳ್ಕೊಳ್ಳೋಣ ಅಂತಕ್ಕಂಥ ಮಾತುಗಳನ್ನ ಹೇಳಿ ವಿಜಯ ಮಹಾಂತ ಸ್ವಾಮಿಗಳ ಪುರಾಣವನ್ನ ಇವತ್ತು ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಪ್ರಾರಂಭದ ಸಂದರ್ಭದಲ್ಲಿ ಯಾವುದೋ ಕಾರ್ಯ ಆಗ್ಬೇಕಾಗಿತ್ತು ಅಂದ್ರೆ ಅದು ಗುರುಸ್ಮರಣೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ದೇವರ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು. ನಾವು ಈ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕಾಗಿತ್ತು ಅಂದ್ರೆ ಪ್ರಾರ್ಥನೆಯನ್ನ ಹಾಡಿಸಿದ್ರು ನಮ್ಮ ಗವಾಯಿಗಳ ಕಡೆಯಿಂದ. ನಂತರ ಈ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅಂದ್ರೆ ಅಣ್ಣ ಬಸವಣ್ಣನವರಿಗೆ ಮಾಲಾರ್ಪಣೆಯನ್ನ ಮಾಡಿಸಿರ್ತಕ್ಕಂಥದ್ದು. ಹೀಗೆ ಈ ಪುರಾಣವನ್ನು ಬರೀತಕ್ಕಂಥ ಸಂದರ್ಭದಲ್ಲಿನೂ ಕೂಡ ದ್ಯಾಂಪುರ ಚನ್ನಕವಿಗಳು ಪೀಠಿಕಾ ಭಾಗದಲ್ಲೂ ಕೇಳ್ತಾರೆ. ಹಲವಾರು ಮಹಾತ್ಮರನ್ನ, ಸತ್ಪುರುಷರನ್ನ, ಪರಮಾತ್ಮನನ್ನ, ಪಾರ್ವತಿಯನ್ನ, ಗಣಪತಿಯನ್ನ, ಇನ್ನೂ ಹತ್ತು ಹಲವಾರು ಶಿವಶರಣರನ್ನ ಧ್ಯಾನ ಮಾಡ್ತಾರೆ. ಅವರಿಗೆಲ್ಲರೂ ಕೂಡ ಧ್ಯಾನ ಮಾಡ್ತಾ ಮಾಡ್ತಾ ಈ ಪುರಾಣವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡ್ತೇನೆ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರಲಿ, ಯಾವುದೇ ರೀತಿಯಾಗಿರ್ತಕ್ಕಂಥ ವಿಘ್ನ ಬಾರದ ರೀತಿಯಲ್ಲಿ ನನ್ನನ್ನು ಕಾಪಾಡಿ ಅಂತ ಹೇಳಿ ತಿಳ್ಕೊಂಡು ಆ ದೇವರನ್ನ ಪ್ರಾರ್ಥನೆ ಮಾಡ್ತಾರೆ ಅಂತಕ್ಕಂಥದ್ದನ್ನು, ಗುರುಸ್ಮರಣೆಯನ್ನು ಮಾಡ್ತಾರೆ ಅನ್ನೋದನ್ನ ಇವತ್ತಿನ ಪೀಠಿಕಾ ಭಾಗದ ಪುರಾಣದ ಭಾಗದ ಭಾಗದಲ್ಲಿ ನಾವೆಲ್ಲರೂ ಕೂಡ ತಿಳ್ಕೊಂಡು.